ಮಕ್ಕಳು ಅಷ್ಟೇ, ಇವಾಗಿನ ಮಕ್ಕಳು ಬರ್ತಾ ಇಲ್ಲ ಜಾಸ್ತಿ. ಬಂದರೆ ಅವ್ರಿಗೆ ಸ್ವಲ್ಪ ನೆಮ್ಮದಿ. ಈ ಸ್ಟ್ರೆಸ್ಫುಲ್ ಲೈಫು ಎಲ್ಲರಿಗೂ ಇರೋದೆ.
ಸುತ್ತಮುತ್ತಲ ಹಳ್ಳಿ ಕಡೆಯಿಂದಲೂ ಎಲ್ಲ ಬರ್ತಾರೆ. ಈ ತಾವೇ ನೋಡ್ತಾರೆ, ಜನ ಕ್ಯೂ ನೋಡಿ ರೋಡ್ಗೆ ಹೋಗಿದೆ.
ಯಲಹಂಕದ ಕೆರೆಕೋಡಿ ಬಳಿ ಇರುವ ಚೌಡೇಶ್ವರಿ ದೇವಸ್ಥಾನದಲ್ಲಿ ಚೌಡೇಶ್ವರಿ ದೇವಿಯ ಜಯಂತ್ಯೋತ್ಸವ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ನಡೆಯಿತು. ಮುಖ್ಯವಾಗಿ ಆಂಧ್ರ ಭಾಗ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿರ್ತಕ್ಕಂಥ ಯಲಹಂಕ ಅಂದ್ರೆ ಆ, ಮದನಪಲ್ಲಿ, ಚಿತ್ತೂರು, ಆಂಧ್ರ, ಹಿಂದೂಪುರಮು, ಅನಂತಪುರಮು ಈ ಭಾಗಗಳಲ್ಲಿ ಅಂದ್ರೆ ಆಂಧ್ರ ಗಡಿ ಮತ್ತು ಕರ್ನಾಟಕದ ಗಡಿ ಭಾಗಗಳಲ್ಲಿ ಇರ್ತಕ್ಕಂಥ ಲಕ್ಷಾಂತರ ಜನ ಅಂದ್ರೆ ತೊಗಟುವೀರ ಸಮುದಾಯದ ಜನ ಚೌಡೇಶ್ವರಿ ದೇವರನ್ನ ಮನೆ ದೇವರಾಗಿ ಪೂಜಿಸಿ ಇಲ್ಲಿ ನಡ್ಕೊಂಡು ಹೋಗ್ತಾರೆ. ಹತ್ತಾರು ವರ್ಷಗಳಿಂದ, ಅನೇಕ ದಶಕಗಳಿಂದ ಚೌಡೇಶ್ವರಿ ದೇವಸ್ಥಾನ ನಿರ್ಮಾಣ ಆಗಿ ದೇವಸ್ಥಾನದ ಹೆಸರಲ್ಲಿ ಅಂದ್ರೆ ಪ್ರತಿ ವರ್ಷ ವರ್ಷವಿಡೀ ದೇವಸ್ಥಾನದಲ್ಲಿ ಏನೋ ಧಾರ್ಮಿಕ ಕಾರ್ಯಗಳು, ವಿಧಿವಿಧಾನಗಳು ಶಾಸ್ತ್ರೋಕ್ತವಾಗಿ ನಡೆಯುತ್ತವೆ ಮತ್ತು ಜಯಂತ್ಯೋತ್ಸವದ ಪ್ರಯುಕ್ತವಾಗಿ ಸಾವಿರಾರು ಜನರಿಗೆ ಅನ್ನದಾನವನ್ನು ಸಹ ಮಾಡುವಂಥದ್ದು ಇಲ್ಲಿನ ಮತ್ತೊಂದು ವಿಶೇಷ.
ಮಹಾಚೌಡೇಶ್ವರಿ ಮಾತಾ ಇವರು ಜಗಜ್ಜನನಿ, ಜಗನ್ಮಾತಾ, ಜಗದ್ದಾಯಿನಿ, ಎಲ್ರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇಲ್ಲಿ ಚೆನ್ನಾಗಿ ಪೂಜಾ ನಡೀತಾ ಇದೆ. ಇಲ್ಲೆಲ್ಲ ಮನಸ್ಸಲ್ಲಿ ಏನಾದರೂ ಕೋರಿಕೆ ಏನಾದರೂ ಇದ್ದರೆ ಬೇಗ ಅದು ನೆರವೇರತ್ತೆ, ಎಲ್ಲ ಚೆನ್ನಾಗಿರತ್ತೆ. ಇಲ್ಲಿ ಒಂದು ಸಲ ಬಂದು ಅಮ್ಮನವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡ್ರೆ ವಿಶೇಷವಾಗಿ ಫಲಿತ ಸಿಗತ್ತೆ. ಇವತ್ತು ಭೀಮನ ಅಮಾವಾಸ್ಯೆಯ ಅಮ್ಮನವ್ರ ಹುಟ್ಟಿದಬ್ಬ ಎಲ್ಲ ಚೆನ್ನಾಗಿದೆ. ವಿಶೇಷವಾಗಿ ಭಕ್ತರೆಲ್ಲ ಇದ್ದಾರೆ, ಅವ್ರಿಗೆ ಎಲ್ಲ ಆಶೀರ್ವಾದ ಕೊಡ್ತಾ ಇದ್ದಾರೆ ಅಮ್ಮನವರು.
ಇವತ್ತು ಚೌಡೇಶ್ವರಿ ದೇವಿಯ ವಿಜಯಂತಿ, ಇವತ್ತು ಹುಟ್ಟಿನ ಹಬ್ಬ ಇವತ್ತು. ಸೊ ಇವ್ರು ನಮ್ಮ ಕುಲದೇವರು. ನಾವು ತಿಂಗ್ಳಿಗೆ ಒಂದ್ಸತಿ ಆದರೂ ಮಿಸ್ ಮಾಡ್ದಿರ ಬರೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇರ್ತೀವಿ. ಒಂದ್ಸತಿ ಮಿಸ್ ಆದರೂ ಈ ಥರ ಫಂಕ್ಷನ್ಸ್ ಅಕೇಶನ್ಸ್ ಇದ್ದಾಗ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಮಕ್ಕಳು ಅಷ್ಟೇ, ಇವಾಗಿನ ಮಕ್ಕಳು ಬರ್ತಾ ಇಲ್ಲ ಜಾಸ್ತಿ. ಬಂದರೆ ಅವ್ರಿಗೆ ಸ್ವಲ್ಪ ನೆಮ್ಮದಿ. ಈ ಸ್ಟ್ರೆಸ್ಫುಲ್ ಲೈಫು ಎಲ್ಲರಿಗೂ ಇರೋದೆ, ಅದು ಸ್ವಲ್ಪ ರಿಲೀಫ್ ಸಿಗುತ್ತೆ ಅಂತ ನನ್ನ ಅರ್ಥ. ದೇವಸ್ಥಾನ ಸ್ವಲ್ಪ ಧ್ಯಾನ ಮಾಡಿಕೊಂಡ್ರೆ ಇದೆಲ್ಲ ಅವ್ರಿಗೆ ಒಳ್ಳೆ ಹೆಲ್ತ್ ಪರವಾಗಿ ಎಲ್ಲ ಚೆನ್ನಾಗಿರುತ್ತೆ.
ಈ ಒಂದು ಯಲಹಂಕದ ಸುಮಾರು ವರ್ಷಗಳಿಂದ ಒಂದು ಉಗಾದಿ ಹಬ್ಬದ ಸಂದರ್ಭದಲ್ಲಿ ಜ್ಯೋತಿಗಳಿರ್ಬೋದು ಹಾಗೂ ಭೀ ಭೀಮನ ಅಮಾವಾಸ್ಯೆ ದಿವಸ ಅಮ್ಮನವರ ಜಯಂತಿ ಉತ್ಸವ ಇರ್ಬೋದು, ಅವು ಆಮೇಲೆ ನವರಾತ್ರಿಗಳು, ದಿನಗಳಲ್ಲಿ ಯಶಸ್ವಿಯಾಗಿ ಮಾಡ್ಕೊಂಬರ್ತಾಯಿದ್ದಾರೆ. ಆಮೇಲೆ ವಿಶೇಷವಾಗಿ ನಾವು ಓಡ ನೋಡೋಂಥ ಇಲ್ಲಿ ಯಲಹಂಕದ ಒಂದು ಮಹಾ ಜನತೆಯಲ್ಲಿ, ಆಮೇಲೆ ಇಲ್ಲಿ ಚೌಡೇಶ್ವರಿ ದೇವಿ ಟ್ರಸ್ಟಿನ ಪದಾಧಿಕಾರಿಗಳಲ್ಲಿ ನಾನೊಂದು ಒಂದು ಅಭಿನಂದನೆ ತಿಳಿಸ್ತಾ ಇದ್ದೇನೆ.
ವಿಶೇಷವಾಗಿ ಸುಮಾರು ಒಂದು ಹತ್ತು ಹತ್ತು ಸಾವಿರದಿಂದ ಹನ್ನೆರಡು ಸಾವಿರವರೆಗೂ ಜನ ತುಂಬ ಅನ್ಯೋನ್ಯವಾಗಿ ಎಲ್ಲ ಊಟ ಹೆಂಗೆ ಬಡಿಸ್ತೀವಿ ಅಂದರೆ ನಮ್ಮ ಮದುವೆ ಊಟ ಥರ ನಾವು ಅಲ್ಲಿ ಕೂತ್ಕೊಂಡು ಕೂರಿಸ್ಬಿಟ್ಟು ಊಟ ಬಡಿಸ್ತಾರೆ. ಎಲ್ಲ ಚೆನ್ನಾಗಿ ತಿಂದು ಎಲ್ಲ ಅಮ್ಮವಾರ ಜ ಇದಕ್ಕೆ ಕೃಪರಾಗಿ ಅನುಕೂಲವಾಗಿ ಹೋಗ್ತಾರೆ ಎಲ್ಲರೂ.
ಈ ವರ್ಷ ಮಾಘಶುದ್ಧ ದಶಮಿ ದಿವಸ ತಾಯಿ ಚೌಡೇಶ್ವರಿ ವಾರ್ಷಿಕೋತ್ಸವ ಮಾಡ್ತೀವಿ. ಅದಾದ ಮೇಲೆ ಯುಗಾದಿ ದಿವಸ, ಹೊಸ ವರ್ಷ ಉಗಾದಿ ದಿವಸ ನೈಟು ರಾತ್ರಿ ಜ್ಯೋತಿ ಉತ್ಸವ ಅಂತ ವಿಶೇಷವಾಗಿ ಆ ತಾಯಿಗೆ ಜ್ಯೋತಿ ಉತ್ಸವ ಪ್ರತಿ ಜಾಗದಲ್ಲಿ ಜ್ಯೋತಿ ಉತ್ಸವ ಮಾಡ್ತಾರೆ. ಆ ಉತ್ಸವ ರಾತ್ರಿ ಫುಲ್ಲು ನೈಟ್ ಇರುತ್ತೆ. ರಾತ್ರಿ ಏಳು ಎಂಟು ಗಂಟೆಗೆ ಜ್ಯೋತಿ ಹೊರೋದು, ರಾಜಬೀದಿಯಲ್ಲೆಲ್ಲ ಮೆರವಣಿಗೆ ಹೋಗಿ ಮತ್ತೆ ಬೆಳಗ್ಗೆ ಎಂಟು ಗಂಟೆ ಆಗುತ್ತೆ ಮೂಲಸ್ಥಾನ ಸೇರೋದು ತಾಯಿ. ಆ ಥರ ಅವತ್ತಿನ ದಿವಸ ಪಲ್ಲಕ್ಕಿ ಸೇವೆ ಇರುತ್ತೆ, ಸಾಂಸ್ಕೃತಿಕ ವಿಧಿ ವಿವಿಧವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ, ನೈಟೆಲ್ಲ ಇರುತ್ತೆ ಕಾರ್ಯಕ್ರಮ. ಆವತ್ತಿನ ದಿವಸ ಹನ್ನೆ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ನೈಟೆಲ್ಲ ಇರ್ತಾರೆ ಈ ಏರಿಯಾದಲ್ಲಿ. ಅದೊಂದು ಉತ್ಸವ ನಡೀತದೆ. ಅದಾದ ಮೇಲೆ ಅಮ್ಮನವರ ಜಯಂತಿ, ತಾಯಿ ಹುಟ್ಟಿದ ದಿನಾಂಕ ಆಷಾಢ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಅಂತಾರಲ್ಲ, ಆವತ್ತಿನ ದಿವಸ ತಾಯಿ ಹುಟ್ಟಿದ ದಿನಾಂಕ ಅಂತ ನಾವು ಪ್ರತಿ ವರ್ಷ ಮಾಡ್ತಾಯಿದ್ವಿ. ಈಗ ಹೇಳಬೇಕಾದ್ರೆ ಎಪ್ಪತ್ತಾರು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ಪ್ರತಿ.